ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಮೂರನೇ ಸೆಮಿಸ್ಟರ್ ಬಿ ಕಾಂ ವಿದ್ಯಾರ್ಥಿಗಳಿಗಾಗಿ kivud nayiyada prasaga ಅನ್ನುವಂತಹ ಕಥಾಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೇನೆ. ಕುಂ ವಿ ವೀರಭದ್ರಪ್ಪನವರು ಬರೆದಿರ್ತಕ್ಕಂತಹ ಈ ಒಂದು ಕಥಾಭಾಗ. ಈ ಕಥಾಭಾಗಕ್ಕೆ ಹೋಗುವಂತಹ ಮುಂಚಿತವಾಗಿ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ನನ್ನ ಚಾನೆಲ್ ಮಾಹಿತಿಯನ್ನ ತಿಳಿಸಿ. ಪರೀಕ್ಷಾ ದೃಷ್ಟಿಯಿಂದ ನಾನು ತರಗತಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ತರಗತಿ ನಿಮಗೆ ಸದುಪಯೋಗ ಆಗುತ್ತೆ ಅಂತ ಹೇಳ್ತಾ ನಿಮ್ಮ ಸ್ನೇಹಿತರಿಗೂ ಕೂಡ ಸದುಪಯೋಗ ಆಗ್ಲಿ. ಹಾಗೇನೆ ಮೊದಲನೇ ಸೆಮಿಸ್ಟರ್ ಆಲ್ರೆಡಿ ಕಥಾಭಾಗಗಳು, ಪದ್ಯ ಭಾಗಗಳು ಎಲ್ಲವೂ ಕೂಡ ನನ್ನ ಚಾನೆಲ್ ಅಲ್ಲಿ ಇದೆ. ಮೊದಲನೇ ಸೆಮಿಸ್ಟರ್ನ ನಿಮ್ಮ ಗೆಳೆಯರಿಗೂ ಕೂಡ ನನ್ನ ಚಾನೆಲ್ ಬಗ್ಗೆ ಮಾಹಿತಿನ ನೀಡಿ ಅವ್ರಿಗೂ ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ಹಾಗಾಗಿ kivud nayiyada prasaga ಅನ್ನುವಂತಹ ಕಥಾಭಾಗ ಒಂದರ ಬಗ್ಗೆ ಇವತ್ತಿನ ತರಗತಿ ತರಗತಿಯಲ್ಲಿ ಚರ್ಚೆಯನ್ನ ಮಾಡೋಣ. ನೋಡಿ, ಮೊದಲಿಗೆ ಆಶಯವನ್ನ ಗಮನಿಸೋಣ. ಆನಂತರದಲ್ಲಿ ಈ ಕಥಾಭಾಗ ಎಷ್ಟು ಮುಖ್ಯ, ಯಾವ ರೀತಿ ಪ್ರಶ್ನೆಗಳು ಬರ್ತವೆ, ಯಾವ ರೀತಿ ಪಾತ್ರಗಳಿರ್ತವೆ, ಇದ್ರ ಬಗ್ಗೆ ಎಲ್ಲ ನಾನು ಸವಿಸ್ತಾರವಾಗಿ ನಿಮ್ಮ ಮುಂದೆ ಹೇಳೋದಕ್ಕೆ ಪ್ರಯತ್ನ ಪಡ್ತೇನೆ. ಹಾಗಾಗಿ ಆಶಯದಲ್ಲಿ ನಾವು ಗಮನಿಸೋದಾದ್ರೆ, ಜಾತಿ ಮತ್ತು ಆರ್ಥಿಕತೆಯ ಕಾರಣದಿಂದ ದಲಿತ ಜೀವನವನ್ನ ವ್ಯವಸ್ಥೆಯ ಮಾರ್ಗದಡಿಯಲ್ಲಿ ಸಾಗುತ್ತಿರುವಂತಹ ಈ ಒಂದು ಚಿತ್ರಣ ಕಂಡುಬರುತ್ತದೆ. ನೋಡಿ, ಜಾತಿ ಮತ್ತು ಆರ್ಥಿಕ ವ್ಯವಸ್ಥೆಯ ಕಾರಣದಿಂದ ಈ ದಲಿತ ಜೀವನ ಅಂತಕ್ಕಂತಹದ್ದು ಯಾವ ರೀತಿ ವ್ಯವಸ್ಥೆಯ ಮಾರ್ಗದಡಿಯಲ್ಲಿ ಸಾಗ್ತಾ ಇರುತ್ತೆ ಅಂತಕ್ಕಂಥದ್ದನ್ನ ನಾವು kivud nayiyada prasaga ಅನ್ನುವಂತಹ ಕಥಾಭಾಗದಲ್ಲಿ ಗಮನಿಸಬಹುದು. ಹಾಗೇನೆ ಒಂದು ವ್ಯವಸ್ಥೆಯ ಕಟ್ಟುಪಾಡುಗಳು ಎಷ್ಟು ಬಿಗಿಯಾಗಿರುತ್ತವೆ ಅಂತಕ್ಕಂಥದ್ದು, ಹಾಗೇನೆ ಸಾರ್ಥಕದ ಒಡೆತಕ್ಕೆ ಸಿಕ್ಕಿ ತಂತಾನೆ ಕುಸಿದು ಬೀಳುವ ಸತ್ಯ ನಿತ್ಯ ಘಟನೆ ಇದಾಗಿದೆ ಅಂತಕ್ಕಂಥದ್ದನ್ನ ಗಮನಿಸೋಣ. ಯಾವ ಜಾತಿ ವ್ಯವಸ್ಥೆ ಆಗಿರ್ಬೋದು ಅಥವಾ ಇಲ್ಲ ಒಂದ್ ಕಡೆ ಆರ್ಥಿಕ ಸ್ಥಿತಿ, ಆ ಇಡೀ ಮನುಷ್ಯನ ಬದುಕನ್ನ ಎಷ್ಟರ ಮಟ್ಟಿಗೆ ಅವನ ಬದುಕನ್ನ ದುರಂತಕ್ಕೆ ತೆಗೆದುಕೊಂಡು ಹೋಗ್ತವೆ ಅಂತಕ್ಕಂಥದ್ದನ್ನ, ಅಥವಾ ಯಾವ ಒಂದು ಕ್ರೂರತೆ ಇಲ್ಲಿ ಎದ್ದು ಕಾಣ್ತಾ ಇದೆ ಈ ಕಥಾಭಾಗದಲ್ಲಿ ಅನ್ನೋದನ್ನ ಗಮನಿಸೋಣ. ಅಥವಾ ಯಾವ ಸಮಸ್ಯೆ ಇಲ್ಲಿ ಇಲ್ಲಿ ಎಲ್ಲ ಒಂದ್ ಕಡೆ ಕಥಾಭಾಗದಲ್ಲಿ ಅನಾವರಣ ಆಗ್ತಾ ಇದೆ ಅನ್ನೋದನ್ನ ನೋಡೋಣ. ಹಾಗೇನೆ ಪಾತ್ರ ಪರಿಚಯ ಬಹುಮುಖ್ಯ. ನೋಡಿ, ಈ ಕಥಾಭಾಗದಲ್ಲಿ ಇಷ್ಟು ಸುಮಾರು ಒಂದು ಹನ್ನೆರಡು ಪಾತ್ರಗಳು ಬಂದು ಹೋಗ್ತವೆ. ನೋಡಿ, ಕಿವುಡ ಇಡೀ ಕಥೆಯ ಇಲ್ಲಿ ಈ ಕಥಾಭಾಗದ ಒಂದು ಕೇಂದ್ರ ಬಿಂದು ಆಗಿರ್ತಕ್ಕಂಥ ಒಂದು ಪಾತ್ರ ಯಾವ್ದಪ್ಪ ಅಂದ್ರೆ ಕಿವುಡ. ಹಾಗನೇ ಕಿವುಡನ ಹೆಂಡತಿ ಕೆಂಚಿ ಅಥವಾ ಕೆಂಚವ್ವ ಅಂತನೂ ಕೂಡ ಕರಿತೀವಿ. ಹಾಗೇನೆ ಕಿವುಡನಿಗೆ ಸುಮಾರು ನಾಲ್ಕು ಮಕ್ಕಳಿರ್ತವೆ. ಹಾಗಾಗಿ ಅಂಗಡಿಯ ಅಜ್ಜಪ್ಪ, ಹಾಗೇನೆ ಇಲ್ಲಿ ಅಜ್ಜಪ್ಪನ ಹೆಂಡತಿ ರುದ್ರಮ್ಮ. ಅಂಗಡಿಯ ಇಲ್ಲಿ ಅಜ್ಜಪ್ಪ ಅಂತಾನೆ ತುಂಬಾ ಪ್ರಸಿದ್ಧಿ ಹೊಂದಿರತಕ್ಕಂಥ ವ್ಯಕ್ತಿ, ಅವನ ಹೆಂಡತಿ ರುದ್ರಮ್ಮ. ಹಾಗೇನೆ ಅಜ್ಜಪ್ಪನ ಮಗಳು ಈರಮ್ಮ. ಹಾಗೇನೆ ಇಲ್ಲಿ ಎಲ್ಲ ಒಂದ್ ಕಡೆ ಆ ನಮ್ಮ ಕಿವುಡನ ಸಂಬಂಧಿ, ಸಹೋದರನ ಸಂಬಂಧಿ ಆಗಿರ್ತಕ್ಕಂತಹ ಗುರುವ, ಹಾಗೇನೆ ಹೊಸಮನೆಯ ಕೊಟ್ರಜ್ಜ ಅಂತಕ್ಕಂತಹ ವ್ಯಕ್ತಿ. ಹೀಗೇನೆ ಇಲ್ಲಿ ಕಿವುಡನಿಗೆ ಎಲ್ಲ ಒಂದ್ ಕಡೆ ಸಾಲವನ್ನ ಕೊಟ್ಟಿರ್ತಕ್ಕಂತಹ ವ್ಯಕ್ತಿ ಹುಸೇನ್ ಸಾಬಿ. ಅಜ್ಜಪ್ಪ ಅಜ್ಜಪ್ಪನ ತಮ್ಮ ಗಿರಿಮಲ್ಲಪ್ಪ, ಹಾಗೆ ಬೋಂಡದ ಇಲ್ಲಿ ಬೋಂಡ ಸಿದ್ದಪ್ಪ, ಅವನು ಚಹಾದಂಗಡಿಯನ್ನ ಇಟ್ಕೊಂಡಿರ್ತಾನೆ. ಹಾಗೇನೆ ಶಿವಶಂಕರಪ್ಪ ಇಡೀ ಆ ಊರಿನಲ್ಲಿ ಜೋಳದ ಅಂಗಡಿಯನ್ನ ಇಟ್ಕೊಂಡಿರ್ತಕ್ಕಂತಹ ವ್ಯಕ್ತಿ. ಇಷ್ಟೂ ಪಾತ್ರಗಳು ಇಲ್ಲಿ ಬಂದು ಹೋಗ್ತವೆ ಅಂತಕ್ಕಂಥದ್ದು. ಹಾಗಾಗಿ ನಾವು ಕಥಾಭಾಗಕ್ಕೆ ಒಂದು ಇಲ್ಲಿ ಪ್ರವೇಶವನ್ನ ಪಡ್ಕೊಳ್ಳೋಣ. ನೋಡಿ, ಅದಕ್ ಮುಂಚೆ ನೋಡ್ರಪ್ಪ, kivud nayiyada prasaga ಅನ್ನುವಂತಹ ಒಂದು ಕಥಾಭಾಗ ಇದೆಯಲ್ಲ, ನಿಮ್ಗೆ ಹತ್ತು ಅಂಕಗಳಿಗೆ ಕಟ್ಟಿಟ್ಟ ಬುತ್ತಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇದ್ರಿಂದ ಪ್ರಶ್ನೆಗಳು ಬಂದೇ ಬರ್ತವೆ, ಹತ್ತು ಅಂಕದ ಪ್ರಶ್ನೆಗಳು ಬರ್ತವೆ. ಓಕೆನಾ? ಹಾಗಾದ್ರೆ ನಾವ್ ಹೇಗೆ ಯಾವ ರೀತಿ ಪ್ರಶ್ನೆಗಳು ಕೇಳ್ಬೋದು ಅನ್ನೋದನ್ನ ನೋಡೋದಾದ್ರೆ, ಅಂಗಡಿ ಅಜ್ಜಪ್ಪನ ಮಗಳು ಈರಮ್ಮ ಸತ್ತ ವಿಷಯವನ್ನ ಕೇಳಿ ಕಿವುಡನಿಗೆ ಸಂತೋಷವಾಗಲು ಕಾರಣವೇನು ವಿವರಿಸಿ ಅಂತ ಪ್ರಶ್ನೆಯನ್ನ ಕೇಳ್ಬೋದು. ಈ ತರದ ಒಂದು ಪ್ರಶ್ನೆಯನ್ನ ನಾನು ಇಲ್ಲಿ ತೆಗೆದುಕೊಂಡಿದ್ದೀನಿ. ಈ ಪ್ರಶ್ನೆಗೆ ನಾನು ಕಥೆಯನ್ನ ಹೇಳ್ತಾ ಅದಕ್ಕೆ ಉತ್ತರವನ್ನು ಕೂಡ ಅಲ್ಲಿ ಹೇಳ್ತಾ ಹೋಗ್ತೀನಿ. ಪ್ರಶ್ನೆ ಆಲೆ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಇನ್ನೊಮ್ಮೆ ನೆನ್ಪಿಟ್ಕೊಳ್ಳಿ, ಅಂಗಡಿ ಅಜ್ಜಪ್ಪನ ಮಗಳು ಈರಮ್ಮ ಸತ್ತ ವಿಷಯ ಕಿವುಡನಿಗೆ ಹೇಗೆ ಸ ಅವನು ಸಂತೋಷ ಪಡೆಯೋದಕ್ಕೆ ಹೇಗೆ ಕಾರಣ ಆಯ್ತು ಅನ್ನೋದನ್ನ ನೋಡೋಣ. ನೋಡಿ, ಅಂಗ ಇಲ್ಲಿ ಅಂಗಡಿ ಅಂಜ ಇಲ್ಲಿ ಅಜ್ಜಪ್ಪನ ಮಗಳು ಈರಮ್ಮ ಸುಮಾರು ಹನ್ನೆರಡು ವರ್ಷದ ಹುಡುಗಿ, ಅವಳು ಈಗ ಸತ್ತಿರ್ತಕ್ಕಂತಹ ಸುದ್ದಿ ಕೇಳಿ ನಮ್ಮ ಕಿವುಡನಿಗೆ ಎಲ್ಲಿಲ್ಲದಂತಹ ಸಂತೋಷ ಆಗಿದೆ. ಯಾಕೆ ಏನು ಅನ್ನೋದನ್ನ ನಾವು ಗಮನಿಸೋಣ. ಈಗ ಯಾರಿಗೆ ಸಂತೋಷ ಆಗಿದೆಯಪ್ಪ ಅಂದ್ರೆ ನಮ್ಮ ಕಿವುಡನಿಗೆ ತುಂಬಾ ಸಂತೋಷವಾಗಿದೆ. ಹೇಗೆ ಎಷ್ಟರ ಮಟ್ಟಿಗೆ ಅಂತಂದ್ರೆ, ತನ್ನ ಐವತ್ತು ಅರು ಇಲ್ಲಿ ಐವತ್ತು ವರ್ಷದ ಆಯಾಮದಲ್ಲಿ ಅಷ್ಟೊಂದು ಸಂತೋಷದಿಂದ ಆತ ಕಂಪಿಸಿದ್ದು, ಅಷ್ಟು ಸಂತೋಷ ಪಟ್ಟೇ ಇರ್ಲಿಲ್ಲ ಅವನ ಐವತ್ತು ವರ್ಷಗಳ ಅವಧಿಯಲ್ಲಿ ಅಂತಕ್ಕಂಥದ್ದು.
ಹಾಗೇನೆ ಇನ್ನೊಂದ್ ಕಡೆ ಸೂವಯ್ಯನ ಚಹದಂಗಡಿಯ ಮುಂದೆ ಕುತ್ಕೊಂಡು ಏನೇನ್ ಮಾಡ್ತಾ ಇದ್ದಾನೆ, ಅಲ್ಲಿ ಎಲ್ಲೋ ಒಂದ್ ಕಡೆ ದಿನಕ್ಕೆರಡು ಬಾರಿ ಬಂದು ಚಹಾವನ್ನ ಕುಡಿದು ಹಾಗೇನೆ ಅವರಿವರು ಕೊಟ್ಟಂತಹ ಚೂರು ಪಾರು ಬೀಡಿಯನ್ನ ಸೇದಿ ಕಾಲವನ್ನ ಕಳೀತಾ ಇರ್ತಾನೆ ನಮ್ಮ ಕಿವುಡ. ಆದ್ರೆ ನಮ್ಮ ಕಿವುಡ ಇದಾನಲ್ಲ, ಏನಪ್ಪಾ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಅವನು ಈ ನಿಯತ್ತಿಗೆ ನಾಯಿಯಂತೆ, ನಿಯತ್ತಿನ ನಾಯಿಯಂತೆ ಅವನು ಅಷ್ಟು ಪ್ರಾಮಾಣಿಕವಾಗಿ ಇದ್ದಂತಹ ವ್ಯಕ್ತಿ ಅನ್ನೋದನ್ನು ಕೂಡ ನಾವಿಲ್ಲಿ ಕಥಾಭಾಗದಲ್ಲಿ ನೋಡ್ತಾ ಇರ್ತೀವಿ. ಹಾಗೇನೆ ಇನ್ನೊಂದ್ ಕಡೆ ಒಂದ್ ರೀತಿಯಲ್ಲಿ ಆ ಕಿವುಡ ಯಾರೇ ಹೇಳಿ ಅವರು ಬೇರೆಯವರು ಹಾಕಿರ್ತಕ್ಕಂತಹ ಗೆರೆಯನ್ನ ದಾಟುವಂತಹ ವ್ಯಕ್ತಿ ಎಲ್ಲ ಅಷ್ಟು ಪ್ರಾಮಾಣಿಕವಾದಂತಹ ವ್ಯಕ್ತಿ. ಯಾಕೆಂದ್ರೆ ಅವನಿಗೆ ಎಷ್ಟೇ ಈ ಹಸುವಿನ ಆಹಾಕಾರ ಇದ್ರೂ ಕೂಡ ಅವನು ಎಲ್ಲೂ ಕೂಡ ಈ ಒಂದು ಕಳ್ಳತನವನ್ನಾಗಲಿ ಕೂಡ ಮಾಡ್ತಿರ್ಲಿಲ್ಲ, ಅಷ್ಟು ಪ್ರಾಮಾಣಿಕವಾದಂತಹ ವ್ಯಕ್ತಿ. ಅಥವಾ ನಂಬಿಕೆಯ ವಿಷಯದಲ್ಲಿ ಅವನನ್ನ ನಾಯಿಗೆ ಹೋಲಿಸಿದ್ದುಂಟು. ಹೀಗಾಗಿ ಹೀಗೆ ಬದುಕನ್ನ ನಡೆಸ್ತಾ ಇರ್ತಾನೆ ನಮ್ಮ ಕಿವುಡ. ಹೀಗಾಗಿ ಆ ನಂತರದಲ್ಲಿ ಎಲ್ಲೋ ಒಂದ್ ಕಡೆ ಅವನು ಎಂತೆಂಥೋ ವಿಚಾರಗಳನ್ನ ಮಾತನಾಡ್ತಾ ಕೂತ್ಕೊಂಡಿರ್ತಾನೆ. ಒಂದ್ ಕಡೆ ಇಲ್ಲಿ ಕಿವುಡನಂತವರು ದಿನಕ್ಕೆ ಎಲ್ಲೋ ಅವನಿಗೇನ್ ಮಾಡ್ತಾರೆ, ಕೆಲವು ಜನ ಇಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಏನ್ ಮಾಡ್ತಾ ಇದ್ದಾರೆ, ಆ ಊರಿನಲ್ಲಿ ಸುಮಾರು ಮೂರು ಹೊತ್ತು ಊಟ ಉಂಡ್ರೆ ನಮ್ಮ ಕಿವುಡನಂತವ್ರು ದಿನಕ್ಕೆ ಒಪ್ಪತ್ತಾದ್ರೂ ಊಟ ಅವನಿಗೆ ಎಲ್ಲೋ ಒಂದ್ ಕಡೆ ಆಹಾರ ಸಿಕ್ಕಿದ್ರೆ ಅದೇ ಅವನಿಗೆ ಎಲ್ಲೋ ಒಂದ್ ಕಡೆ ಒಂದು ಪುಣ್ಯ ಆಗ್ತಾ ಇತ್ತು. ಯಾಕೆಂದ್ರೆ ತನ್ನ ತುತ್ತಿನ ಚೀಲವನ್ನ ತುಂಬಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟವನ್ನ ಪಡ್ತಾ ಇರ್ತಾನೆ ಅಂತಕ್ಕಂಥದ್ದು. ಹಾಗೇನೆ ಮೈ ಮುರಿದು ದುಡಿಯುವಂತ ಬದುಕುವಂತಹ ಒಂದು ಛಲ ಇದೆ, ಆದರೆ ಅಲ್ಲಿ ಯಾವುದೇ ಕೆಲಸಗಳು ಅವನಿಗೆ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು. ಹಾಗೇನೆ ಹೊಟ್ಟೆ ತುಂಬ ಇಲ್ಲಿ ಹೊಟ್ಟೆ ತುಂಬಾ ಉಂಬಬೇಕೆಂದರೆ ಎಲ್ಲ ಒಂದ್ ಕಡೆ ಇಲ್ಲಿ ಕೊಟ್ಟುವರ ಗಂಟು ವಾಪಸ್ಸು ಕೊಡಬೇಕೆಂದರೆ ಊರಲ್ಲಿ ಯಾವುದಾದರೂ ಎತ್ತೋ ಎಮ್ಮೆಯೋ ಯಾವುದಾದರೂ ಒಂದು ದೊಡ್ಡ ಜೀವ ಯಾವುದು ಇತ್ತೀಚೆಗೆ ಆ ಒಂದು ಎತ್ತೋ ಎಮ್ಮೆನೋ ಏನೋ ಆ ಊರಿನಲ್ಲಿ ಸತ್ರೆ ಅವನಿಗೊಂದ್ ರೀತಿ ಹಬ್ಬದೂಟ ಇದ್ದ ಹಾಗೆ. ಯಾಕೆಂದ್ರೆ ಯಾವ ಅದರಿಂದ ಅವನಿಗೆಲ್ಲ ಒಂದ್ ಕಡೆ ಒಂದಷ್ಟು ಹಣ ಬರ್ತಾ ಇತ್ತು ಅಂತಕ್ಕಂಥದ್ದು. ಅದರ ಚರ್ಮವನ್ನ ಮಾರಿ ಅವನಿಗೆ ಎಲ್ಲ ಒಂದ್ ಕಡೆ ಈಸ್ಕೊಂಡಿರ್ತಕ್ಕಂತಹ ವ್ಯಕ್ತಿಗಳಿಗೆ ಹಣವನ್ನ ಕೊಡ್ತಾ ಇದ್ದ. ಅದರಿಂದ ಹಾಗೇನೆ ತನ್ನ ಬದುಕನ್ನು ಕೂಡ ನಡ್ಸ್ಕೊಂಡು ಹೋಗ್ತಾ ಇದ್ದ ಅಂತಕ್ಕಂಥದ್ದು. ಇಷ್ಟೆಲ್ಲ ಆದ್ಮೇಲೆ ಇಂತಹ ಪರಿಸ್ಥಿತಿಯಲ್ಲಿ ಈಗಿರುವ ಸಂದರ್ಭದಲ್ಲಿ ತನ್ನ ಒಕ್ಕಲಿನಲ್ಲಿಯೇ ಉತ್ತಮಸ್ಥನಾಗಿರ್ತಕ್ಕಂತಹ ಅಂಗಡಿ ಅಜ್ಜಪ್ಪನ ಮಗಳು ಸತ್ತು ಹೋದಂತಹ ಅಥವಾ ಮಗಳೇ ಹೋದಂತಹ ಸುದ್ದಿ ಅವನ ಕಿವಿಗೆ ಬಿದ್ದಾಗ ಎಲ್ಲಿಲ್ಲದಂತಹ ಸಂತೋಷವಾಗುತ್ತದೆ ಯಾರಿಗೆ? ನಮ್ಮ ಕಿವುಡನಿಗೆ ಅಂತಕ್ಕಂಥದ್ದು.
ಹಾಗೇನೆ ತನ್ನಲ್ಲಿ ಎಲ್ಲ ಒಂದ್ ಕಡೆ ಯಾರಾದ್ರೂ ನನ್ನನ್ನ ಕರೆಯೋದಕ್ಕೆ ಬಂದ್ರೇನೋ, ಯಾಕೆಂದ್ರೆ ಇವನು ಆ ಊರಿನಲ್ಲಿ ಯಾರೇ ಸತ್ರು ಕೂಡ ಗುಂಡಿಯನ್ನ ತೆಗೆಯುವಂತಹ ಕೆಲಸವನ್ನ ಮಾಡ್ತಾ ಇರ್ತಾನೆ. ಶವ ಸಂಸ್ಕಾರಕ್ಕೆ ಇಲ್ಲಿ ಗುಂಡಿಯನ್ನ ತೆಗೆಯುವಂತಹ ಒಂದು ಕೆಲಸವನ್ನ ನಮ್ಮ ಕಿವುಡ ಮಾಡ್ತಾ ಇರ್ತಾನೆ. ಹಾಗಾಗಿ ತನ್ನ ಇವನೇನ್ ಮಾಡ್ತಾ ಇದ್ದಾನೆ, ಇವನದೇ ಸಂಬಂಧಿಯಾಗಿರ್ತಕ್ಕಂತಹ ಇಲ್ಲಿ ಗುರುವ ಅಂತಕ್ಕಂತಹ ಒಬ್ಬ ವ್ಯಕ್ತಿ ಇರ್ತಾನೆ. ಆದ್ರೆ ಅವತ್ತು ಅವನು ಆ ಊರಲ್ಲಿ ಇರೋದಿಲ್ಲ. ಹಾಗಾದ್ರೆ ಇನ್ಯಾರಿಗೂ ಇವ್ರು ಹೇಳೋದಕ್ಕೆ ಸಾಧ್ಯ ಇಲ್ಲ, ನನಗೆ ಇವರು ಈ ಒಂದು ಗುಂಡಿಯನ್ನ ತೋಡುವಂತಹ ಅಥವಾ ತೆಗೆಯುವಂತಹ ಕೆಲಸವನ್ನ ಹೇಳ್ತಾರೆ ಅಂತ ಏನು ಯೋಚನೆ ಮಾಡ್ತಾ ಇರ್ತಾನೆ. ಯಾರಾದ್ರೂ ನಮ್ಮ ಮನೆ ಹತ್ರ ಹೋಗಿದ್ರ ಬಂದ್ರ ಏನು ಅನ್ನೋದ್ರ ಬಗ್ಗೆನೇ ಇವನು ಯೋಚನೆ ಮಾಡ್ತಾ ಇರ್ತಾನೆ. ಹಾಗೇನೆ ತನ್ನ ಹಾಗೆ ಆ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ರುದ್ರಭೂಮಿಗೆ ಹೋಗಿ ಗುಂಡಿಯನ್ನ ತೋಡುವವ ಇಲ್ಲಿ ಎಲ್ಲಪ್ಪ ಅಂದ್ರೆ ನಾವಿದ್ದದ್ದೇ ಇಬ್ರು, ಅಕಸ್ಮಾತ್ ನಮಗ್ ಗೊತ್ತಿಲ್ದಂಗೆನೆ ಇನ್ಯಾರಿಗಾದರೂ ಅವರು ಗುಂಡಿಯನ್ನ ತೆಗೆಯೋದಕ್ಕೆ ಹೇಳಿದ್ರೆ ಒಪ್ಪಿಸಿದ್ರೆ ನಮಗೆ ಬರ್ಬೇಕಾಗಿರ್ತಕ್ಕಂತಹ ಮಾಮೂಲನ್ನ ಅವ್ರ ಹತ್ರ ಇಸ್ಕೊಳ್ಳೋಣ ಅಂತಕ್ಕಂಥದ್ದು ಇದೆಲ್ಲವೂ ಇವನ ಒಂದು ಲೆಕ್ಕಾಚಾರವನ್ನ ಹಾಕ್ತಾ ಕುತ್ಕೊಂಡಿರ್ತಾನೆ. ಹಾಗೇನೆ ಇನ್ನೊಂದ್ ಕಡೆ ಯಾಕೆಂದ್ರೆ ನಮ್ಮ ಬೇರೆಯವ್ರಿಗೆ ಅವರು ಯಾರಾದ್ರೂ ಸತ್ತಾಗ ಅವ್ರ ಎಷ್ಟಡಿ ಏನು ಈ ಅಳತೆಗಳಲ್ಲಿ ಕೆಲವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ತಪ್ಪು ಅಳತೆಯನ್ನ ಇದ್ ಮಾಡ್ತಾ ಇದ್ರು. ದುಃಖಮಾದಮ್ಮ ಸತ್ತರ್ಬೇಕಾದ್ರೆ, ಹಾಗೆ ಸಣ್ಣೀರಪ್ಪ ಸತ್ತ ಅಂತ ಸಂದರ್ಭದಲ್ಲಿ ಅಳತೆಯನ್ನ ಏರುಪೇರು ಮಾಡಿ ಗುಣ ಗುಂಡಿಯನ್ನ ತೆಗಿತಾ ಇರ್ತಕ್ಕಂಥದ್ದು ಇತ್ತು. ಆದ್ರೆ ನಮ್ಮ ಕಿವುಡ ಮಾತ್ರ ಆ ಅಳತೆಯನ್ನ ನೋಡಿ ಎಲ್ಲ ಒಂದ್ ಕಡೆ ಇವನು ಅಕಸ್ಮಾತ್ ಆ ಅವರು ಮಲಗಿಸಿರ್ತಕ್ಕಂತಹ ಶವವನ್ನ ನೋಡಿ ಇಷ್ಟಡಿ ಅಂತ ಹೇಳಿ ಬರೀ ಕಣ್ಣ ಅಳತೆಯಲ್ಲಿಯೇ ಆ ಅಳತೆಯನ್ನ ತೆಗೆದುಕೊಳ್ತಾ ಇದ್ದ. ಆದ್ದರಿಂದ ಕಿವುಡ ನಾನೆಷ್ಟು ಜನಪ್ರಿಯ, ಯಾಕೆಂದ್ರೆ ಯಾವುದೇ ರೀತಿಯಾಗಿ ಗುಂಡಿ ತೆಗೆಯುವಂತಹ ಸಂದರ್ಭದಲ್ಲಿ ಒಂದೇ ಒಂದು ಅಡಿನೂ ಕೂಡ ಇವನು ಇಲ್ಲಿ ಎಲ್ಲ ಒಂದ್ ಕಡೆ ಕಡಿಮೆಯನ್ನ ತೆಗಿತಾ ಇರ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ಆ ವ್ಯಕ್ತಿ ಎಷ್ಟು ಅಡಿ ಇರ್ತಾನೆ ಅಷ್ಟನ್ನ ಅವನಿಗೆ ಎಷ್ಟು ಅವನು ಕೂರ್ಸೋದಕ್ಕೋ ಅಥವಾ ಮಲಗಿಸೋದಕ್ಕೆ ಎಷ್ಟು ಬೇಕಾಗಿರುತ್ತೆ ಅಷ್ಟನ್ನ ತೆಗಿತಾ ಇರ್ತಾನೆ. ಹಾಗಾಗಿ ಒಂದ್ ಕಡೆ ಅವನಿಗೇನೆ ಎಲ್ಲೋ ಒಂದ್ ಕಡೆ ಸಂತೋಷ, ಏ ನನ್ನ ಕೆಲಸದಲ್ಲಿಯೂ ಕೂಡ ನಾನು ಪ್ರಾಮಾಣಿಕನಾಗಿದ್ದೀನಿ ಅಂತ ತನ್ನ ಬೆನ್ನನ್ನ ತಾನೇ ಕೈಲಿ ತಟ್ಕೊಳ್ತಾ ಇದ್ದ ನಮ್ಮ ಕಿವುಡ. ಹೀಗಾಗಿ ಒಂದ್ ಕಡೆ ಇಲ್ಲಿ ಹಟ್ಟಿ ಕಡೆ ಹೋಗುವಾಗೆ ದಾರಿ ತುಂಬೆಲ್ಲ ಅಂಗಡಿ ಅಂಜಪ್ಪ ಇಲ್ಲಿ ಅಜ್ಜಪ್ಪನ ಮಗಳು ಸತ್ತಿರೋ ಸುದ್ದಿ ರಂಗು ಪಡೆದಿತ್ತು. ಎಲ್ರು ಕೂಡ ಮಾತನಾಡ್ಕೊಳ್ತಾ ಇದಾರೆ, ಅಯ್ಯೋ ಅವಳು ಸಂಜೆ ಅಲ್ಲಿ ಸೋದ್ರ ಮಾವನ್ ಮನೆಗೆ ಹೋಗಿದ್ಲಂತೆ, ಹಾಗೆ ಹೀಗೆ ಅಂತ ಎಲ್ರು ಮಾತಾಡ್ಕೊಳ್ತಾ ಇದ್ರು. ಮತ್ತೆ ಹಿಂದಿನ ದಿವ್ಸ ಅಲ್ಲಿ ರುದ್ರಮ್ಮನವ್ರು ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ, ಅಯ್ಯೋ ಅಲ್ಲಿ ನಿನ್ನ ಮಗಳನ್ನ ಯಾರು ಕೊಡ್ತೀಯಾ ಅಂತ ಹೇಳಿದ್ರೆ ನನ್ನ ಅಣ್ಣನ ಮಗನಿಗೆ ಕೊಡ್ತೀನಿ ಅಂತ ಈ ತರದ ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಮಾತುಕತೆಗಳು ನಡೀತಾ ಇದ್ದಾವ. ಇದೆಲ್ಲವೂ ಆದ್ಮೇಲೆ ಕೊನೆಗೆ ಈ ವಿಚಾರ ನಮ್ಮ ಇಲ್ಲ ಒಂದ್ ಕಡೆ ಆ ಈರಮ್ಮನ ಸಾವಿನ ಸುದ್ದಿಯನ್ನ ಎಲ್ಲರೂ ಮಾತಾಡ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಒಂದ್ ಕಡೆ ನಮ್ಮ ಕಿವುಡನಿಗೂ ಅನ್ಸುತ್ತೆ, ಯಾಕೆಂದ್ರೆ ಮನುಷ್ಯತ್ವ ಅಲ್ವಾ, ಮಾನವೀಯತೆ ಇರ್ತಕ್ಕಂತಹ ಮನುಷ್ಯನಿಗೆ ಸಾವು ಅಂತಕ್ಕಂಥದ್ದು ಛೇ ಛೇ. ನೋಡು, ನಮ್ಮೂರಲ್ಲಿ ಎಂತೆಂತಹ ಮುದುಕರು ಮುದುಕಿಯರು ಎಲ್ರೂ ಕೂಡ ಇನ್ನು ಜೀವಂತವಾಗಿದ್ದಾರೆ, ಅಂದ್ರೆ ಕಲ್ಗುಂಡಿದ್ದಂಗಿದ್ದಾರೆ. ಆದ್ರೆ ಪಾಪ ಆ ಅಮಾಯಕಿ ನೋಡಿ, ಈ ವಿಧಿಗೆ ಕಣ್ಣಿಲ್ಲ, ಈರಮ್ಮನಂತಹ ಎಳೆ ಹುಡುಗಿಯೇ ಬೇಕಾಗಿತ್ತೆ ಅಂತ ಇಲ್ಲಿ ಕೆಲವು ವ್ಯಕ್ತಿಗಳು ಮಾತಾಡ್ಕೊಂಡು ಹೋಗ್ತಾ ಇದ್ರು. ಅದ್ರಗೂ ಕೂಡ ನಮ್ಮ ಕಿವುಡನಿಗೂ ಕೂಡ ಬೇಸರವನ್ನ ತಂದಿತ್ತು ಒಂದು ಕಡೆ, ಇನ್ನೊಂದು ಕಡೆ ಯಾಕೆಂದ್ರೆ ಅವನ ತುತ್ತಿನ ಚೀಲವನ್ನ ತುಂಬಿಸ್ಕೊಳ್ಳೋದಕ್ಕೆ ಆ ಸಾವು ಎಲ್ಲೋ ಒಂದ್ ಕಡೆ ಬೇಕಾಗಿತ್ತು ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ಬೋದು. ಹೀಗೆ ಇಷ್ಟೆಲ್ಲ ಆದ್ಮೇಲೆ ಕೊನೆಗೆ ಕಿವುಡ ಇಲ್ಲಿ ಇನ್ನೊಬ್ಬರು ಸತ್ತಾಗ ಅವರನ್ನ ನೋಡಿ, ಇವನಿಗೂ ಕೂಡ ಸುಮಾರು ನಾಲ್ಕು ಜನ ಮಕ್ಕಳಲ್ಲಿ ಇಬ್ಬರು ಮಕ್ಕಳು ಸತ್ತೋಗಿರ್ತಾರೆ. ಆ ಅವರು ಒಂದ್ ಕಡೆ ದುಃಖ ಇರುತ್ತೆ. ಯಾರೇ ಆಗಲಿ ಆ ಮಕ್ಕಳು ಸತ್ತಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನೋವಿರುತ್ತೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸ್ತಾ ಇದ್ದೋ. ಹಾಗೇನೆ ಕಿವುಡ ಒಂದ್ ಕಡೆ ಈ ಹರಿಕತೆಯನ್ನ ಕೇಳ್ತಾ ಇರ್ತಕ್ಕಂಥ ಮಹಾನವಮಿ ಹಬ್ಬದಲ್ಲಿ ಹರಿಕಥದಾಸರು ಹನುಮಂತಯ್ಯ ದೇವಿ ಪುರಾಣವನ್ನ ಹೇಳುವುದರ ಜೊತೆಗೆ ಯಮಲೋಕದ ನರಕವನ್ನು ಕೂಡ ವರ್ಣಿಸುತ್ತಿದ್ದ. ಆಗ ಎಲ್ಲೋ ಒಂದ್ ಕಡೆ ತನ್ನ ಜಾತಿಯ ಬಗ್ಗೆ ತಾನೇ ಛೇ ಎಂತಹ ಒಂದು ನೀಚ ಕೆಲಸವನ್ನ ಮಾಡ್ಬೇಕಾಗಿದೆ, ಯಾಕೆಂದ್ರೆ ಬೇರೆಯವರು ಸತ್ತಾಗ ನಾನು ಗುಂಡಿ ತೆಗಿತಕ್ಕಂತಹ ಒಂದು ಕೆಲಸ, ಛೇ ಇದೆಂತಹ ಒಂದು ನೀಚ ಕೆಲಸ ಅಂತ ಒಂದ್ ಕಡೆ ಅವನು ಅವನ ಮನಸ್ಸಿನಲ್ಲಿ ಅನ್ಕೊಂಡಂತಹ ವಿಚಾರ ಆಗಿರ್ಬೋದು. ಇಷ್ಟೆಲ್ಲ ಆದ್ಮೇಲೆ ಒಂದ್ ಕಡೆ ಇಲ್ಲಿ ನಾವು ಎಲ್ಲೋ ನಾವು ಗಮನಿಸ್ತಾ ಇದೀವಿ, ಕೆಂಚಿನೂ ಕೂಡ ಈರಮ್ಮನ ಸಾವಿಗೆ ಒಂದ್ ಕಡೆ ನೋವನ್ನ ದುಃಖವನ್ನ ವ್ಯಕ್ತಪಡಿಸ್ತಾಳೆ ಅಂತಕ್ಕಂಥದ್ದು. ಇವನು ಹೋಗ್ತಾನೆ, ಬೆಳಗಿನಿಂದ ಯಾರಾದ್ರೂ ಬಂದಿದ್ರ ಹಟ್ಟಿ ಕಡೆ ಅಂತ, ಯಾರೂ ಬಂದಿರಲ್ಲ. ಆದ್ರೆ ಅವರ ಮನೆಯಲ್ಲಿ ಕಿತ್ತು ತಿನ್ನುವಂತಹ ಬಡತನ ಬಡತನ ತಾಂಡವವಾಡ್ತಾ ಇದೆ ಕಿವುಡನ ಮನೆಯಲ್ಲಿ. ಇರ್ತಕ್ಕಂತಹ ಜೋಳದ ಹಿಟ್ಟಿನಲ್ಲೇ ಅವರು ಎಲ್ಲೋ ಒಂದ್ ಕಡೆ ಜೋಳದ ಹಿಟ್ಟನ್ನ ಮಾಡ್ಕೊಂಡು ತಿಂದು ಇದ್ದಾರೆ. ಮತ್ತೆ ನಾಳೆ ಏನು ಅನ್ನುವಂತಹದ್ದು ಇವತ್ತು, ಯಾಕೆಂದ್ರೆ ನಾಳೆ ಈಗ ಅಜ್ಜಪ್ಪನವರ ಮಗಳು ಶವ ಸಂಸ್ಕಾರ ಆಗುತ್ತೆ, ಅವಳು ಸತ್ತಿದ್ದಾರೆ. ಆಗ ಆನಂತರ ಅದರಿಂದ ಬಂದಂತಹ ದುಡ್ಡಿನಲ್ಲಿ ಹೆಂಗೋ ಇನ್ನೂ ಒಂದು ಮೂರು ದಿವಸ ನಾವು ಬದುಕನ್ನ ನಡೆಸ್ಬೋದು ಅಂತ ಹೆಂಡತಿಗೆ ಧೈರ್ಯವನ್ನ ಹೇಳಿ ಹೋಗ್ತಾನೆ. ಆಗ ಹೆಂಡತಿ ಮೂಕಿಯಂತೆ, ಛೆ ಎಂತಹ ಸಾವು ಇದು ಅಂತ ಅವಳು ಕೂಡ ನೋವನ್ನ ಅಥವಾ ದುಃಖವನ್ನ ವ್ಯಕ್ತಪಡಿಸ್ತಾನೆ. ಇಷ್ಟೆಲ್ಲ ಆದಂತಹ ಸಂದರ್ಭದಲ್ಲಿ ಅಂಗಡಿ ಅಂಜಪ್ಪನ ಇಲ್ಲಿ ಆ ಸೀದಾ ಅವರ ಮನೆ ಹತ್ರ ಬರ್ತಾನೆ. ಯಾರು? ಕಿವುಡ. ಬರ್ತಾ ಇರ್ಬೇಕಾದ್ರೆ ಎಲ್ರು ಕೂಡ ಮಾತನಾಡ್ತಾ ಇದಾರೆ, ಹಾಗೆ ಹೀಗೆ ಅಂತ ಮಾತನಾಡ್ತಾ ಒಂದ್ ಕಡೆ ಅಯ್ಯೋ ಆ ಹುಡುಗಿ ಆಯ್ತು ಅವಳಾಯ್ತು, ಯಾರ ಸುದ್ದಿಗೂ ಹೋಗ್ತಾ ಇರಲ್ಲ, ಅಂತಹ ಹುಡುಗಿಗೆ ಎಂತಹ ಸಾವು ಬಂತಪ್ಪ ಅಂತಕ್ಕಂಥದ್ದು. ಕೆಲವರು ಅಲ್ಲಿರ್ತಕ್ಕಂತಹ ಹೆಣ್ಮಕ್ಳು ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ, ಈಗ ಕಿವುಡ ಎಲ್ಲಿದ್ದಾನೆ, ಇಲ್ಲಿ ಅಜ್ಜಪ್ಪನ ಮನೆ ಹತ್ತಿರ ಇದ್ದಾನೆ. ಆ ಮನೆ ಹತ್ತಿರ ಏನ್ ಮಾಡ್ತಾರೆ, ಕೆಲವರು ಒಂದೊಂದು ರೀತಿ ಮಾತನಾಡ್ತಾ ಈ ಹೆಣ್ಮಕ್ಳು ಆ ಈರಮ್ಮನ ಸತ್ತಿರ್ತಕ್ಕಂಥವಳು ಅಂಗಡಿ ಅಜ್ಜಪ್ಪನ ಮಗಳು ಈರಮ್ಮ, ಆ ಈರಮ್ಮನ ಬಾಲಲೀಲೆಗಳು, ಅವಳು ಚಿಕ್ಕ ವಯಸ್ಸಲ್ಲಿ ಹೇಗಿದ್ಲು, ಏನೆಲ್ಲ ಆಟ ಆಡ್ತಾ ಇದ್ಲು, ಹೇಗಿದ್ಲು, ಅದ್ರ ಬಗ್ಗೆ ಹೇಳ್ತಾ ಕೆಲವ್ರು ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ ಇಲ್ಲಿ ನೋವನ್ನ ಇಲ್ಲಿ ಹೊರ ಹಾಕ್ತಾ ಇರ್ತಕ್ಕಂಥದ್ದು, ತನ್ನ ಸಂಕಟವನ್ನ ಇಲ್ಲಿ ಸಾವಿನ ಮನೆಯ ಒಂದು ವಾತಾವರಣ ಅಲ್ಲಿ ಸೃಷ್ಟಿಯಾಗಿದೆ. ಹಾಗೇನೆ ಇನ್ನೊಂದ್ ಕಡೆ ಇಲ್ಲಿ ಗಮನಿಸ್ತಕ್ಕಂಥ ಸಂದರ್ಭ, ಇನ್ನು ಯಾರಾದ್ರೂ ನನ್ನನ್ನ ಇನ್ನು ಗುಂಡಿ ತೆಗೆಯೋದಕ್ಕೆ ಯಾರು ಕೂಡ ಹೇಳಿಲ್ವಲ್ಲ, ಯಾರಾದ್ರೂ ಹೇಳಿದ್ರೆ ಚೆನ್ನಾಗಿರ್ತಿತ್ತು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅಷ್ಟ್ರೊಳಗಡೆನೆ ಅವನಿಗೆ ಹಾಗೆ ಆರ್ಡರ್ ಮಾಡಿದ್ದು ಮಾಮೂಲು ಯಾವುದು ಕೂಡ ಇಲ್ಲ, ಯಾರು ಇನ್ನೂ ಹೇಳೇ ಇಲ್ಲ, ಅಥವಾ ಬೇರೆಯವ್ರಿಗೆ ಹೇಳಿದ್ರೆ ನನ್ನ ಕಮಿಷನ್ ಅನ್ನ ನಾನು ಈಸ್ಕೊಳ್ತೀನಿ ಅನ್ನೋ ಒಂದು ಮನೋಭಾವ ಅವನಲ್ಲಿದೆ, ಹಾಗೆ ಇದ್ದಾನೆ. ಇಷ್ಟೆಲ್ಲ ಆದ್ಮೇಲೆ ಇದ್ದಕ್ಕಿದ್ದ ಹಾಗೆ ಇಲ್ಲಿ ಒಬ್ಬ ವ್ಯಕ್ತಿ ಪ್ರತ್ಯಕ್ಷನಾಗ್ತಾನೆ. ಆ ಪ್ರತ್ಯಕ್ಷವಾದಂತ ಸಂದರ್ಭದಲ್ಲಿ ಕಿವುಡ ಎಲ್ಲೋ ಒಂದ್ ಕಡೆ ಗರುಡನ ಕಂಡ ಹಾವಿನಂತೆ, ಈ ಗರುಡ ಪಕ್ಷಿಯನ್ನ ನೋಡಿದ್ರೆ, ಹದ್ದನ್ನ ನೋಡಿದ್ರೆ ಹೇಗೆ ಹಾವು ಈ ಬಿಲದೊಳಕ್ಕೆ ಸೇರ್ಕೊಳ್ಳುತ್ತೋ ಹಾಗೆ ಸೇರ್ಕೊಳ್ತಾ ಇದ್ದಾನೆ. ಯಾರು ಅಂದ್ರೆ ಕಿವುಡ ಹುಸೇನ್ ಸಾಬಿಯನ್ನ ನೋಡಿದ ಸಂದರ್ಭ ಅವನು ಕಂಡ ತಕ್ಷಣ ಯಾಕೆ ಅವನಿಗೆ ಭಯವನ್ನ ಪಡ್ತಾ ಇರ್ತಾನೆ ಅಂತಕ್ಕಂಥದ್ದು, ಅಥವಾ ಕಿವುಡನಿಗೂ ಹುಸೇನ್ ಸಾಬಿಗೂ ಯಾವ ರೀತಿಯಾದಂತಹ ನಂಟಿರುತ್ತೆ ಅಂತಕ್ಕಂಥದ್ದನ್ನ ನೋಡೋಣ. ನೋಡಿ, ಪ್ರತ್ಯಕ್ಷ ಅಷ್ಟರಲ್ಲಿ ಇದ್ದಕ್ಕಿದ್ದ ಹಾಗೆ ಕಿವುಡ ಇವನ್ನೆಲ್ಲ ಲೆಕ್ಕಾಚಾರ ಆಗ್ತಾ ಇದ್ದಾನೆ. ಇನ್ನು ನನಗೆ ಗೂಡಿ ಇಲ್ಲಿ ಗುಂಡಿಯನ್ನ ತೋಡೋದಕ್ಕೆ ಯಾರು ಹೇಳಿಲ್ವಲ್ಲ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಷ್ಟರಲ್ಲಿ ಹುಸೇನ್ ಸಾಬಿ ಪ್ರತ್ಯಕ್ಷನಾಗ್ತಾನೆ. ಎಲ್ಲಿ ಆ ಈರಮ್ಮನ ಶವವನ್ನ ನೋಡೋದಕ್ಕೆ ಹುಸೇನ್ ಸಾಬಿ ಬಂದಂತ ಸಂದರ್ಭದಲ್ಲಿ ನಮ್ಮ ಕಿವುಡ ಏನ್ ಮಾಡ್ತಾನೆ, ಹದ್ದನ್ನ ಕಂಡ ಹಾವಿನಂತೆ ಕಲ್ಲು ಮರೆಗೆ ಅಡಗಿದ. ಹೀಗೆ ಇಂದಿನ ಅವನ ಸಾಬಿ ಹತ್ತಿರ ಐದಕ್ಕೆ ಹತ್ತು ಮಾಡಿ ಐ ಇಲ್ಲಿ ಐದು ಈಸಿಕೊಂಡು ಬಂದಿದ್ದ ಅಂತ. ನೋಡಿ, ಹತ್ತು ರೂಪಾಯಿ ತಗೊಂಡ್ರೆ ಅವನ ಹತ್ರ ಐದು ರೂಪಾಯಿ ತಗೊಂಡ್ರೆ ಹತ್ತು ರೂಪಾಯಿ ಇಲ್ಲ ಒಂದ್ ಕಡೆ ಐದಕ್ಕೆ ಐದು ಬಡ್ಡಿಯನ್ನ ಕೊಡ್ಬೇಕಾಗಿತ್ತು ಅಂತಕ್ಕಂಥದ್ದು. ನೋಡಿ, ಐದಕ್ಕೆ ಹತ್ತು ಮಾಡಿ ಅಂದ್ರೆ ಐದು ರೂಪಾಯಿ ತಗೊಂಡ್ರೆ ಅವನಿಗೆ ಹತ್ತು ರೂಪಾಯಿ ಬಡ್ಡಿ ಕೊಡ್ಬೇಕಾಗಿತ್ತು, ಡಬಲ್ ಬಡ್ಡಿ ಕೊಡ್ಬೇಕಾಗಿತ್ತು. ಅಂತಹ ಒಂದು ಕೆಲಸ ಇಲ್ಲಿ ಯಾರು ಮಾಡ್ತಾ ಇದ್ದ? ಹುಸೇನ್ ಸಾಬಿ. ಇವನು ಐದು ರೂಪಾಯಿ ಇಸ್ಕೊಳ್ತಾ ನೋಡಪ್ಪ, ಇಲ್ಲಿ ಹತ್ತು ರೂಪಾಯಿ ನೀನು ಬಡ್ಡಿಯನ್ನ ಕೊಡ್ಬೇಕು ಅಂತ. ಹೀಗೆ ಅವನ ಒಂದು ವ್ಯವಹಾರ ಹೀಗೆ ನಡೀತಾ ಇತ್ತು. ಹಾಗೇನೆ ಇನ್ನೊಂದ್ ಕಡೆ ಹೇಗೆ ಇವನು ಆ ಕಿವುಡ ಇಸ್ಕೊಂಡಿರ್ತಾನೆ ಅಂದ್ರೆ, ನಾವು ಇಲ್ಲಿ ನಾನು ನಿಮಗೆ ತೊಗಲನ್ನ ತಂದು ಇಲ್ಲಿ ತೆಗೆದುಕೊಡ್ತೀನಿ ಅಥವಾ ತಂದು ಕೊಡ್ತೀನಿ ಅಂದ್ರೆ ಚರ್ಮ, ಪ್ರಾಣಿಯ ಚರ್ಮಗಳು, ಹಸ ಇಲ್ಲಿ ಎತ್ತುಗಳು ಸಾಯ್ಲಿ, ಹಸಗಳು ಸಾಯ್ಲಿ, ಹಾಗೆ ಅಥವಾ ಎಮ್ಮೆಗಳು ಸಾಯ್ಲಿ, ಆದ್ರೆ ಅದೆಲ್ಲ ವಿಚಾರ ನಮ್ಮ ಈ ಯಾರಿಗೆಪ್ಪ ಅಂತಂದ್ರೆ ಕಿವುಡನಿಗೆ ಹೇಳ್ತಾ ಇದ್ರು, ಇವನ್ನ ತಗೊಂಡೋಗಿ ಮಣ್ಣು ಮಾಡ್ತಕ್ಕಂಥದ್ದು ಇನ್ನೊಂದ್ ಕಡೆ. ಆಗ ಅವುಗಳ ಚರ್ಮವನ್ನ ತಂದು ಹುಸೇನ್ ಸಾಬಿ ಕೊಡ್ತೀನಿ ಅಂತ ಇದೆಲ್ಲವನ್ನು ಕೂಡ ಹೇಳ್ತಾ ಇರ್ತಾನೆ. ಯಾಕಂದ್ರೆ ಹಿಂದೆ ಒಂದು ವ್ಯವಸ್ಥೆ ಅದೇ ರೀತಿ ಇತ್ತು ಅಂತಕ್ಕಂಥದ್ದು, ಅಥವಾ ಒಂದು ಜನಾಂಗವೇ ಆ ಒಂದು ಕಾರ್ಯವನ್ನ ಮಾಡ್ಬೇಕು ಅಂತಕ್ಕಂತಹ ಒಂದು ವ್ಯವಸ್ಥೆನೂ ಕೂಡ ಹಿಂದೆ ಇತ್ತು. ಹಾಗಾಗಿ ತೊಗಲನ್ನ ಚರ್ಮವನ್ನ ತಂದ್ಕೊಡ್ತೀನಿ ಅಂತ ಹೇಳಿರ್ತಾನೆ. ಏನಪ್ಪಾ ಇನ್ನು ಈ ಕಡೆ ಇವನನ್ನ ಕಂಡಂತ ಸಂದರ್ಭದಲ್ಲಿ ಓಹೋ ಇವನು ಇವತ್ತು ನನ್ನನ್ನ ಬಿಡುವುದಿಲ್ಲ ಯಾರೋ ಹುಸೇನ್ ಸಾಬಿ ಅಂತ ಅನ್ಕೊಳ್ತಾನೆ. ಹಾಗಾಗಿ ಒಂದ್ ಕಡೆ ಈರಮ್ಮನ ಹೆಣವನ್ನ ನೋಡಿ ಆ ಇಲ್ಲಿ ಅಜ್ಜಪ್ಪನವರಿಗೆ ಎರಡು ಸಾಂತ್ವನದ ಮಾತುಗಳನ್ನ ಹೇಳಿ ಹುಸೇನ್ ಸಾಬಿ ಏನ್ ಮಾಡ್ದ, ಸೀದಾ ಬಂದ. ಬಂದವನೇ ಬಾರೋ ಕಿವುಡಾ ಎಂದು ಭದ್ರಶೆಟ್ಟರ ಭದ್ರಶೆಟ್ಟಿಯವರ ಆ ಮನೆ ಹತ್ರ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದಾನಪ್ಪ, ಏನಪ್ಪಾ ಹೇಗಿದ್ದೀಯಾ ಏನು ಅಂತ ಕುಶಲೋಪರಿಯನ್ನ ವಿಚಾರಿಸ್ತಾ ಯಾರದ ಕಿವುಡನ. ಆಗ ಆಚೆ ನಿಂತು ಗಾಳಕ್ಕೆ ತಪ್ಪಿಸಿಕೊಂಡಂತೆ ಅಸಹಾಯಕ ಸ್ಥಿತಿಯಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ ಮೀನು ಗಾಳಕ್ಕೆ ಸಿಕ್ಕಾಕೊಂಡಂತ ಸಂದರ್ಭದಲ್ಲಿ ಹೇಗಿರುತ್ತೋ ಹಾಗೆ ಈ ಗಾಳಕ್ಕೆ ಬಿದ್ದ ಮೀನಿನಂತೆ ಸ್ಥಿತಿಯಾಗಿದೆ. ಯಾರಿಗೆ? ನಮ್ಮ ಕಿವುಡನಿಗೆ. ಏನ್ ಮಾಡೋದು ಈಗ, ಇವನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಸರಿ, ಕಿವುಡನ ಅವನೇನ್ ಮಾಡ್ತಾ ಇದ್ದಾನೆ, ಅವನನ್ನು ನೋಡಿ ಓ ಆ ಒಲ್ಲಿ ಬಟ್ಟೆಯನ್ನ ತೆಗೆದುಕೊಂಡು ಹೆಗಲ ಮೇಲೆ ಹಾಕಿ ನಿಂತ್ಕೊಂಡ. ಎಡಗೈಯನ್ನ ಬೆನ್ನ ಹಿಂದೆ ಅಡ್ಡ ಮಾಡಿಕೊಂಡು ಬಲಗೈಯಲ್ಲಿ ಗಡ್ಡ ನೇವುತ್ತಾ ಹೇಳ್ತಾನೆ. ಯಾರು? ಹುಸೇನ್ ಸಾಬಿ. ಹುಸೇನ್ ಸಾಬಿಯ ಮುಂದೆ ಅಸಹಾಯಕನಂತೆ ಕೈಕಟ್ಟಿ ನಿಂತಿದ್ದಾನೆ ನಮ್ಮ ಕಿವುಡ. ಏನ್ಲೆ ಏನ್ಲೇ ಕಿವುಡ, ತಗ್ಲು ಬರ್ಲಿಲ್ಲ, ಈ ಕಡೆ ರೊಕ್ಕಾನು ಬರ್ಲಿಲ್ಲ, ಅಲ್ಲಪ್ಪ ಇಲ್ಲಪ್ಪ ಚರ್ಮ ತಂದು ಕೊಡ್ತೀನಿ ಅಂದೆ ಅದು ಇಲ್ಲ, ಈ ಕಡೆ ಹಣನೂ ಬಂದಿಲ್ಲ ಅಂತ ಹೇಳಿದಾಗ ಕಿವುಡ ತಲೆ ಕೆರೆಯುತ್ತಾ, ಎಲ್ಲೈತ್ರಿ ದಣಿಯರ, ಒಟ್ಟಿಗೆ ಜೋಡ್ಸಿ ಜೋಡ್ಸೋದಕ್ಕೆ ಕಷ್ಟ ಆಗ್ತದೆ, ನೀವು ಒಟ್ಟಿಗೆ ಕೇಳ್ತೀರಾ, ಒಟ್ಟಿಗೆ ಜೋಡ್ಸ್ಕೊಡೋದಕ್ಕೆ ಕಷ್ಟ ಆಗ್ತದೆ ಅಂತ ಹೇಳ್ತಾನೆ. ಇಷ್ಟೆಲ್ಲ ಆದ್ಮೇಲೆ ಮೊದ್ಲು ಸಜ್ಜು ಮಾಡ್ಕೊಂಡು ಎಲ್ಲ ಸರಿ ರೆಡಿ ಮಾಡ್ಕೊಂಡು ನಿಮಗ್ ಕೊಡ್ತೀನಿ ಅಂತ. ಹಾಗೇನೆ ಓಹೋ ಹೌದಾ, ಹಾಗಾದ್ರೆ ನೋಡಪ್ಪ ಅಜ್ಜಪ್ಪನವ್ರ ಹೆಣ ಸಾಗಿಸಿದ್ಮೇಲೆ ಬರ್ತಾ ಇತ್ತಲ್ಲ ರೊಕ್ಕ, ಅವನು ಹೇಳ್ತಾನೆ ನೋಡು ಅಜ್ಜಪ್ಪನವರ ಮಗಳು ಈರಮ್ಮ ಸತ್ತಿದ್ದಾರೆ, ಅವರ ಹೆಣವನ್ನ ಸಾಗಿಸಿದ ನಂತರ ನಿನಗ್ ಬರುತ್ತಲ್ಲಪ್ಪ ರೊಕ್ಕ, ಅದನ್ನ ಕೊಟ್ಬಿಡ್ಬೇಕು ಅಂತ ಹೇಳ್ತಾನೆ. ಆಗ ಸರಿ ಹೇಳ್ಬಿಟ್ಟು ಅಲ್ಲಿಂದ ಅವನ್ ಪಾಡ್ಗವನು ಹೋಗ್ತಾನೆ. ಹೋದಾಗ ಇಲ್ಲಿ ಕಿವುಡನಿಗೆ ಒಂದು ರೀತಿಯಲ್ಲಿ ಒಂದು ಕೈಯಲ್ಲಿ ಒಂದು ಕೈಯನ್ನ ಎದೆ ಮೇಲೆ ಇಟ್ಟುಕೊಂಡು ಎಲ್ಲೋ ಒಂದ್ ಕಡೆ ಬರೋ ನಾಲ್ಕು ರೂಪಾಯಿಗೆ ಈ ಸಾಬಿಯ ಕೈಗಿಟ್ರೆ ನಾಳೆ ಅಟ್ಟಿಯಲ್ಲಿ ಉಪವಾಸ, ಈಗ ಬರ್ತಕ್ಕಂತಹ ನಾಲ್ಕು ರೂಪಾಯಿ, ಯಾಕೆಂದ್ರೆ ನಮ್ಮ ಕಿವುಡನಿಗೆ ಏನಪ್ಪಾ ಅಂತಂದ್ರೆ ಒಂದು ನಾಲ್ಕೈದು ರೂಪಾಯಿ ಹಣ ಬರ್ತಾ ಇತ್ತು. ಒಂದು ಗುಂಡಿಯನ್ನ ತೆಗೆದ್ರೆ ಅವನಿಗೆ ನಾಲ್ಕರಿಂದ ಐದು ರೂಪಾಯಿ ಹಣ ಸಿಗ್ತಾ ಇತ್ತು. ಮುಂದೆ ನಾನು ಹೇಳ್ತಾ ಹೋಗ್ತೀನಿ ಒಟ್ಟಾರೆಯಾಗಿ ಅವನಿಗೆ ಎಷ್ಟು ಹಣ ಸಿಕ್ತು, ಅದ್ರಲ್ಲಿ ಹುಸೇನ್ ಸಾಬಿ ಎಷ್ಟನ್ನ ಪಡ್ಕೊಂಡು ಹೋಗ್ತಾನೆ ಅಂತಕ್ಕಂಥದ್ದನ್ನ ನಾನು ನಿಮಗೆ ಭಾಗ ಎರಡರಲ್ಲಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ಬರೋ ನಾಲ್ಕೈದು ರೂಪಾಯಿನ ಈ ಹುಸೇನ್ ಸಾಬಿ ಕೊಟ್ರೆ ನನ್ನ ಬದುಕು ಹೇಗೆ, ಅಥವಾ ನನ್ನ ಕುಟುಂಬ ಹೇಗೆ, ಎಲ್ಲೋ ಒಂದ್ ಕಡೆ ನಮ್ಮ ಕುಟುಂಬದ ತುತ್ತಿನ ಚೀಲವನ್ನ ಹೇಗೆ ತುಂಬಿಸೋದು ನಾನು ಅನ್ನುವಂತಹ ವಿಚಾರ ಅವನ ತಲೆಯಲ್ಲಿ ಓಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ತನ್ನ ಅಸಹಾಯಕ ಸ್ಥಿತಿ, ತನ್ನ ಹೆಂಡತಿ, ತನ್ನ ಮಕ್ಕಳು ಎಲ್ಲೋ ಒಂದ್ ಕಡೆ ಉಪವಾಸ ಬೀಳುವಂತಹ ಪರಿಸ್ಥಿತಿಗೆ ಬರ್ತಾ ಇದೆಯಲ್ಲ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಅವನ ಬಗ್ಗೆ ಅವನೇ ಇಲ್ಲಿ ಅವನಿಗೇನೆ ಇಲ್ಲಿ ಅಸಹ್ಯ ಆಗ್ತಕ್ಕಂತಹ ಒಂದು ವ್ಯವಸ್ಥೆ ನಾವಿಲ್ಲಿ ಗಮನಿಸ್ಬೋದು. ಅಥವಾ ನಮ್ಮ ಕಿವುಡನ ಒಂದು ಹಸಿವು ಅಂತಕ್ಕಂಥ ಒಂದು ಕ್ರೂರತೆ, ಹಾಗೇನೆ ಇನ್ನೊಂದ್ ಕಡೆ ಏನಪ್ಪಾ ಅಂದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಈ ಬಂಡವಾಳಶಾಹಿಗಳಿಂದ ಆಗ್ತಾ ಇರ್ತಕ್ಕಂತಹ ಇಲ್ಲಿ ಶೋಷಣೆಯನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ಭಾಗ ಒಂದು ಕಿವುಡ ನಾಯಿ ಆದ ಪ್ರಸಂಗ ಕಥಾಭಾಗ ಒಂದು ಇಲ್ಲಿಗೆ ನಾನು ನಿಲ್ಲಿಸಿರ್ತೀನಿ. ಈಗ ಇನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾಕೆಂದ್ರೆ ತರಗತಿಯಲ್ಲಿ ನಾವು ಉಪಕಾರವನ್ನ ಪಡ್ಕೊಂಡ್ರೆ ಮತ್ತೊಬ್ಬರಿಗೆ ಎಲ್ಲ ಒಂದ್ ಕಡೆ ಇಲ್ಲಿ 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 ಪ್ರತಿ ಉಪಕಾರವನ್ನ ನೀಡಬೇಕು ಅಂತ ಹೇಳಿ, ಹಾಗಾಗಿ ನನ್ನ ಚಾನೆಲ್ ಇಂದ ಸದುಪಯೋಗ ಆಗಿದ್ರೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ತ ಮುಂದಿನ ಭಾಗದಲ್ಲಿ ಮತ್ತೊಮ್ಮೆ ಸಿಗೋಣ. ಎಲ್ಲರಿಗೂ ಶುಭವಾಗ್ಲಿ.